ಪ್ರತಿದಿನ ದೇವರ ವಾಕ್ಯ.
ಯೆಶಾಯನ ಪ್ರವಾದನೆಯ ಗ್ರಂಥ ಇಪ್ಪತ್ತೈದನೇ ಅಧ್ಯಾಯ ಒಂದನೆಯ ವಾಕ್ಯ. ಯೆಹೋವನೇ, ನೀನೇ ನನ್ನ ದೇವರು, ನೀನು ಸತ್ಯ ಪ್ರಾಮಾಣಿಕತೆಯನ್ನು ಅನುಸರಿಸಿ ಆದಿ ಸಂಕಲ್ಪಗಳನ್ನು ನೆರವೇರಿಸುತ್ತಾ ಅದ್ಭುತಗಳನ್ನು ನಡೆಸಿದ ಕಾರಣ ನಿನ್ನನ್ನು ಕೊಂಡಾಡುವೆನು, ನಿನ್ನ ನಾಮವನ್ನು ಮಹಿಮೆಗೊಳಿಸುವೆನು. ಈ ವಾಕ್ಯದಲ್ಲಿ ದೇವರು ತನ್ನ ಸಂಕಲ್ಪವನ್ನು ನೆರವೇರಿಸಿದಂಥ ಸಮಯದಲ್ಲಿ ಆತನನ್ನು ಕೊಂಡಾಡುತ್ತಾ ನುಡಿದಂಥ ಸಂಗತಿಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಇದರ ಆರಂಭದಲ್ಲಿಯೇ ಯೆಹೋವನೇ, ನೀನು ನನ್ನ ದೇವರು ಎಂಬುದಾಗಿ ಆರಂಭಿಸಿ ನಂತರ ನೀನು ನಿನ್ನ ಸತ್ಯ ಪ್ರಾಮಾಣಿಕತೆಗಳನ್ನು ಅನುಸರಿಸಿ ಆದಿ ಸಂಕಲ್ಪಗಳನ್ನು ನೆರವೇರಿಸುತ್ತಾ ಅದ್ಭುತಗಳನ್ನು ನಡೆಸಿದ ಕಾರಣ ನಿನ್ನನ್ನು ಕೊಂಡಾಡುವೆನು, ನಿನ್ನ ನಾಮವನ್ನು ಮಹಿಮೆಗೊಳಿಸುವೆನು ಎಂಬುದಾಗಿ ಹೇಳುತ್ತಾ ಇದ್ದಾನೆ. ಅಂದ್ರೆ ದೇವರು ತನ್ನ ಸತ್ಯ ಪ್ರಾಮಾಣಿಕತೆಯನ್ನು ಅನುಸರಿಸುತ್ತಾ ತನ್ನ ಆದಿ ಸಂಕಲ್ಪವನ್ನು ನೆರವೇರಿಸುತ್ತಾ ಅದ್ಭುತಗಳನ್ನು ನಡೆಸುವಂತ ದೇವರು. ಹಾಗಾದರೆ ನಮ್ಮ ಜೀವಿತದ ವಿಷಯವಾಗಿ, ನಮ್ಮ ಕುಟುಂಬದ ವಿಷಯವಾಗಿ ದೇವರಿಗೆ ಆದಿ ಸಂಕಲ್ಪಗಳಿವೆ. ದೇವರು ಮುಂಚೆ ಕೆಲವೊಂದು ಕಾರ್ಯಗಳನ್ನ ತೀರ್ಮಾನಿಸಿದ್ದಾರೆ, ಮುಂಚೆ ಕೆಲವೊಂದು ವಿಷಯಗಳನ್ನ ಹೀಗೆ ನಡೆಯಬೇಕೆಂಬುದಾಗಿ ನೇಮಿಸಿದ್ದಾರೆ. ಅದನ್ನು ನಾವು ತಿಳಿದುಕೊಳ್ಳಬೇಕೆಂಬುದಾಗಿ ಆತನು ವಾಗ್ದಾನಗಳನ್ನು ನಮಗೆ ಕೊಡುವಂಥದ್ದು. ನಾವು ಆ ವಾಗ್ದಾನಗಳ ಮೇಲೆ ನಂಬಿಕೆಯನ್ನ ಇಟ್ಟು ಇದು ದೇವರ ಆದಿ ಸಂಕಲ್ಪವಾಗಿದೆ, ಇದನ್ನು ದೇವರು ನೆರವೇರಿಸುತ್ತಾರೆ, ಅದಕ್ಕೋಸ್ಕರವೇ ಆತನು ಅದ್ಭುತಗಳನ್ನು ಮಾಡುತ್ತಾನೆ ಎಂಬುದಾಗಿ ನಾವು ನಿರೀಕ್ಷೆಯಿಂದ ಪ್ರಾರ್ಥಿಸುವುದಾದರೆ ದೇವರು ತನ್ನ ಸತ್ಯ ಪ್ರಾಮಾಣಿಕತೆಗಳನ್ನು ಅನುಸರಿಸಿ ತನ್ನ ಆದಿ ಸಂಕಲ್ಪವನ್ನು ನಮ್ಮಲ್ಲಿ ನಮ್ಮ ಮೂಲಕವಾಗಿ ನೆರವೇರಿಸುವುದನ್ನು ಈ ದಿವಸಗಳಲ್ಲಿ ಕಾಣಬಹುದಾಗಿದೆ. ಸತ್ಯವೇದದಲ್ಲಿ ಅನೇಕ ದೇವಜನರ ಜೀವಿತದಲ್ಲಿ ಈ ರೀತಿಯಾಗಿ ದೇವರು ಮಾಡಿದಂಥ ಆದಿ ಸಂಕಲ್ಪವನ್ನ ತಿಳಿದುಕೊಳ್ಳಬಹುದಾಗಿದೆ. ಅಬ್ರಹಾಮನ ಜೀವಿತವನ್ನು ನೋಡುವಾಗ ಅವನಿಗೆ ಬೇಕಾದದ್ದು ಇಲ್ಲ, ಅವನು ಎದುರು ನೋಡುತ್ತಾ ಇದ್ದದ್ದು ಒಂದು ಚಿಕ್ಕ ಆಶೀರ್ವಾದವನ್ನ, ಒಂದು ಸಂತತಿಯನ್ನ ಮಾತ್ರ. ಆದರೆ ದೇವರು ವಿಶೇಷವಾದಂಥ ಯೋಜನೆಗಳನ್ನ, ವಿಶೇಷವಾದಂಥ ಸಂಕಲ್ಪಗಳನ್ನ ಅವನ ವಿಷಯವಾಗಿ ಮಾಡಿದ್ದರಿಂದ ದೇವರು ಅದ್ಭುತ ಕಾರ್ಯಗಳನ್ನ ಮಾಡುತ್ತಾ ಅಬ್ರಹಾಮನ ಜೀವಿತವನ್ನು ಮುಂದುವರೆದು ಅವನ ಸಂತತಿಯನ್ನು ಕೂಡ ನಡೆಸಿ ತನ್ನ ಉದ್ದೇಶವನ್ನ, ತನ್ನ ಆಗ್ರಹವನ್ನ ಪರಿಪೂರ್ಣತೆಗೆ ತಂದರು. ಇದೇ ಪ್ರಕಾರವಾಗಿ ದಾವೀದನ ಜೀವಿತದಲ್ಲಿ, ಹಾಗೆ ಯೆರೆಮೀಯನ ಜೀವಿತದಲ್ಲಿ, ಹಾಗೆ ಯೇಸುಕ್ರಿಸ್ತನು ಆರಿಸಿಕೊಂಡಂತ ಅಪೋಸ್ತಲರ ಜೀವಿತದಲ್ಲಿ, ಪೌಲನ ಜೀವಿತದಲ್ಲಿ, ಈ ರೀತಿಯಾಗಿ ಎಲ್ಲರ ಜೀವಿತಗಳಲ್ಲಿ ಕೂಡ ದೇವರವರನ್ನು ಆರಿಸಿಕೊಳ್ಳುವುದಕ್ಕಿಂತ ಮುಂಚೆಯೇ ಅವರ ಮೂಲಕವಾಗಿ ಮಾಡಬೇಕು ಅಂದುಕೊಂಡಂತ ಎಲ್ಲವನ್ನು ಸಂಕಲ್ಪಿಸಿಟ್ಟಿದ್ದರು. ತನ್ನ ಸತ್ಯ ಪ್ರಾಮಾಣಿಕತೆಯನ್ನು ಅನುಸರಿಸಿ ಅವುಗಳನ್ನು ನೆರವೇರಿಸುತ್ತಾ ಅದ್ಭುತ ಕಾರ್ಯಗಳನ್ನು ಮಾಡುತ್ತಾ ತನ್ನ ನಾಮವನ್ನು ಮಹಿಮೆಪಡಿಸುವಂತ ಕಾರ್ಯಗಳನ್ನು ನೆರವೇರಿಸಿದರು. ಆದ್ದರಿಂದ ಈ ದಿವಸಗಳಲ್ಲಿ ದೇವರು ತನ್ನ ಆದಿ ಸಂಕಲ್ಪದಿಂದಲೇ ನಿಮ್ಮನ್ನು ಆರಿಸಿ ತೆಗೆದುಕೊಂಡಿರುವಂಥದ್ದು, ನಿಮ್ಮ ಮೂಲಕವಾಗಿ ಆತನ ಚಿತ್ತವು ನೆರವೇರುವಂತಹ ದಿವಸಗಳು ಈ ದಿವಸಗಳಾಗಿವೆ ಎಂಬುದನ್ನು ತಿಳಿದು ಆತನು ಅದನ್ನು ನೆರವೇರಿಸುವುದಕ್ಕಾಗಿಯೇ ಅದ್ಭುತಗಳನ್ನು ಮಾಡುತ್ತಾನೆ ಎಂಬುದನ್ನು ತಿಳಿದವರಾಗಿ ಯಾವುದೇ ತಡೆಗಳನ್ನ, ಕೊರತೆಗಳನ್ನ, ವಿರೋಧಗಳನ್ನು ನೋಡಿ, ಪರಿಸ್ಥಿತಿಗಳನ್ನು ನೋಡಿ ಇದು ಆಗುವುದಿಲ್ಲವೇನೋ ಎಂಬುದಾಗಿ ಒಂದು ಕ್ಷಣವೂ ಕೂಡ ಚಿಂತಿಸದೆ ದೇವರ ಅತ್ಯಧಿಕವಾದಂಥ ಶಕ್ತಿಯನ್ನು ಆಶ್ರಯಿಸಿಕೊಂಡು ಜೀವಿಸುವುದಾದರೆ ವಿಶೇಷವಾದಂಥ ಮಹಿಮೆಯ ಕಾರ್ಯಗಳನ್ನು ಜೀವಿತದಲ್ಲಿ ಜೀವಿತದ ಮೂಲಕವಾಗಿ ಅನುಭವಿಸಬಹುದಾಗಿದೆ. ದೇವರು ತನ್ನ ಕಾರ್ಯಗಳನ್ನು ನಿಶ್ಚಯವಾಗಿ ಪರಿಪೂರ್ಣತೆಗೆ ತರುತ್ತಾರೆ. ಆ ರೀತಿ ನಮ್ಮ ವಿಷಯವಾಗಿ ಹಿತವನ್ನೇ ಯೋಚಿಸಿ ಅದನ್ನು ನೆರವೇರಿಸುವಂತ ದೇವರ ಕರಗಳಲ್ಲಿ ಪೂರ್ಣವಾಗಿ ಸಮರ್ಪಿಸಿ ವಿಧೇಯತೆಯಿಂದ, ದೃಢತೆಯಿಂದ, ನಂಬಿಗಸ್ತತೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ನೀನು ನಮ್ಮನ್ನು ಆರಿಸಿಕೊಂಡಿರುವಂಥದ್ದು ಆದಿ ಸಂಕಲ್ಪದಿಂದ ನಮ್ಮ ವಿಷಯವಾಗಿ ನೀನು ಆಗಲೇ ಅನೇಕ ಕಾರ್ಯಗಳನ್ನು ಯೋಚಿಸಿದ್ದೀಯ, ಅನೇಕ ಸಂಕಲ್ಪಗಳನ್ನು ಇಟ್ಟಿದ್ದೀಯ, ಅನೇಕ ಕಾರ್ಯಗಳನ್ನು ಮುಂಚೆಯೇ ಯೋಜಿಸಿಯಪ್ಪ ನೆರವೇರಿಸಬೇಕೆಂಬುದಾಗಿ ಕಾಯುತ್ತಾ ಇದ್ದೀಯ. ಅದಕ್ಕೆ ನಮ್ಮನ್ನು ಸಮರ್ಪಿಸ್ತಾ ಇದ್ದೇವೆ. ತಡೆಗಳನ್ನು ನೀಗಿಸಿ ಕರ್ತನೆ, ಕಾರ್ಯಗಳನ್ನು ಸಫಲ ಮಾಡುವಂತೆ ಅದ್ಭುತ ಕಾರ್ಯಗಳನ್ನು ತೋರ್ಪಡಿಸಿ ಕರ್ತನೆ, ನಿನ್ನ ಉದ್ದೇಶಗಳ ಪರಿಪೂರ್ಣತೆಯನ್ನು ಈ ದಿವಸಗಳಲ್ಲಿ ಕಾಣುವಂತೆ ಮಾಡಬೇಕಾಗಿ ಪ್ರಾರ್ಥಿಸ್ತಾ ಇದ್ದೇನೆ. ಪ್ರತಿಯೊಬ್ಬೊಬ್ಬರು ಕೂಡ ಕರ್ತನೆ ಅದನ್ನ ಕಂಡು ನಿನ್ನನ್ನು ಮಹಿಮೆ ಪಡಿಸುವಂತೆ, ನಿನ್ನ ನಾಮಕ್ಕೆ ಸಲ್ಲಿಸಬೇಕಾ ಅಂತ ಆ ಶ್ರೇಷ್ಠ ಘನತೆಯನ್ನ ಸಲ್ಲಿಸುವಂತೆ ಈ ದಿವಸಗಳನ್ನು ಬದಲಾಯಿಸು, ವಿಶೇಷವಾಗಿ ಆಶೀರ್ವದಿಸು ಕರ್ತನೆ. ನನ್ನನ್ನು ಕೇಳ್ತಾ ಇರುವಂಥ ಒಬ್ಬೊಬ್ಬರ ಜೀವಿತವು ನಿನ್ನ ಕರಗಳಿಂದ ಮುಟ್ಟಲ್ಪಡಲಿ. ನೀನು ಸ್ಪರ್ಶಿಸು ರಾಜ, ಬಿಡುಗಡೆಯನ್ನ ಕೊಡು, ತಡೆಗಳನ್ನು ನೀಗಿಸು, ಆಶೀರ್ವಾದ ಕೊರತೆಗಳು ನೀಗಿ ಹೋಗಲಿ. ಪರಿಪೂರ್ಣ ಆಶೀರ್ವಾದವು, ಪರಿಪೂರ್ಣ ಮೇಲುಗಳು, ಪರಿಪೂರ್ಣವಾದಂಥ ಸಂತೋಷ ಸಮಾಧಾನವು ಜೀವಿತವನ್ನು ಆಳ್ವಿಕೆ ಮಾಡಲಿ. ಘನಪಡಿಸು ಕರ್ತನೆ. ಪ್ರತಿಯೊಬ್ಬೊಬ್ಬರ ನೀನು ಆ ರೀತಿಯಾಗಿ ಆಶೀರ್ವದಿಸುವಂತ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಯನ್ನು ಮಾನ್ಮಳಿನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡ್ತೇನೆ ತಂದೆಯೇ, ಆಮೇನ್, ಆಮೇನ್.